Welcome back to my channel. Hello viewers, ಎಲ್ಲರೂ ಹೇಗಿದ್ದಾರೆ? ನಾನು ಚೆನ್ನಾಗಿ, ನೀವು ಸೂಪರ್ ಆಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಕಿಚನಲ್ಲಿ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸ್ ನಿಮಗೆ ತಂದಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಇಲ್ಲಿ ಕೊಬ್ಬರಿ ಅಂದರೆ ತೆಂಗಿನಕಾಯಿ ಹೊಡೆದಾಗ ಕೆಡದೆ ಇರುತ್ತೆ, ಯಾವ ಥರ ಸ್ಟೋರ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ಮಟ್ಟಿಗೆ ಬೇಕಾಗಿರುತ್ತೆ, ತೆಗೆದು ಹಂಗೆ ಇಟ್ಬಿಟ್ರೆ ಅದೇನು ಒಂಥರ ಎಲ್ಲೋ ಇಶ್ ಆಗಿ ಬಂದ್ಬಿಡುತ್ತೆ, ಇಲ್ಲಾಂದರೆ ಬೂಸು ಬೂಸು ಆಗಿಬಿಡತ್ತೆ. ಸೊ ಈ ಥರ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಕೆಡಲ್ಲ, ತುಂಬ ದಿನಗಳ ಕಾಲ ಬಳಸ್ಬೋದು. ಏನಿಲ್ಲ, ಮನೇಲಿ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ, ಪ್ಯೂರ್ ಇದ್ದರೆ ಇದು ಒಳ್ಳೆಯದು. ಸೊ ನಮ್ಮನೇಲಿ ಪ್ಯೂರ್ ಇಲ್ಲದೆ ಕಾರಣ ನಾನು ಪ್ಯಾರಾಶೂಟ್ ಎತ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಜಾಸ್ತಿ ಅನ್ನೋ ಅವಶ್ಯಕತೆ, ಒಂದೊಂದು ಡ್ರಾಪ್ ಹಾಕಿ ಫುಲ್ಲು ಕೊಬ್ಬರಿ ಚಿಪ್ ಎಷ್ಟಿರುತ್ತೋ ಅಷ್ಟನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಬೆರಳಿಂದ ನೀವು ನೀಟಾಗಿ ಹಚ್ಚಬೇಕಾಗತ್ತೆ. ಸೊ ಎಷ್ಟು ಕೊಬ್ಬರಿ ಚಿಪ್ ಇರುತ್ತೋ ಅಷ್ಟಕ್ಕೂ ನೀಟಾಗಿ ಒಂದೊಂದು ಡ್ರಾಪ್ ಹಾಕಿ ಹಚ್ಕೊಬೇಕು. ಸೊ ಈ ಥರ ಮಾಡೋದ್ರಿಂದ ಯಾವುದೇ ರೀತಿ ಕೆಡಲ್ಲ, ಎಲ್ಲೋ ಇಶ್ಯೂ ಬರೋಲ್ಲ. ಕೆಲವರು ಬಿಸಿಲುಗಾಲ ಆಗಿರೋದ್ರಿಂದ ಬಿಸಿಲಿಗೆ ಇಟ್ಬಿಡ್ತೀವಿ, ಅದೇನಪ್ಪ ಆಗುತ್ತೆ ಅಂದರೆ ಟೇಸ್ಟು ನಾವು ಆ ಮಾಡೋವಂಥ ಅಡುಗೆನೇ ಚೇಂಜ್ ಆಗಿಬಿಡುತ್ತೆ. ಸೊ ಆದ್ದರಿಂದ ಹಸಿಯಾಗಿದ್ರೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿರೋದಲ್ವ. ಸೊ ಈ ಟ್ರಿಕ್ಸನ್ನ ನೀವು ಟ್ರೈ ಮಾಡಿದ್ರೆ ಸೂಪರಾಗಿ ಕೆಲಸ ಮಾಡುತ್ತೆ. ಎಣ್ಣೆ ಎಲ್ಲ ಹಚ್ಚಿದಾದ್ಮೇಲೆ ನೀಟಾಗಿ ಒಂದು ಯಾವುದೋ ಒಂದು ಕವರಲ್ಲಿ ಹಾಕಿ ಟೈಟಾಗಿ ಗಂಟು ಕಟ್ಟಬೇಕು. ತೊಗೊಂಡೋಗಿ ಇದನ್ನು ನಾವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಸೊ ಇದನ್ನು ತುಂಬ ದಿನಗಳ ಕಾಲ ನೀವು ಎಷ್ಟು ದಿನ ಯೂಸ್ ಮಾಡ್ತೀರೋ ಪರವಾಗಿಲ್ಲ, ಆರಾಮ್ಸೆ ನೀವು ಬಳಸ್ಬೋದು. ಸೊ ಈ ಟ್ರಿಕ್ ಟ್ರೈ ಮಾಡಿ ನೋಡಿ, ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಮೊಟ್ಟೆ ತುಂಬ ಜನ ತಿಂತಾರೆ, ತಿನ್ನೋಲ್ದಿರೋರಿಗೆ ಬೇಡ ಇದು, ತಿನ್ನೋರಿಗೆ ತುಂಬ ಪ್ರೋಟೀನ್ ಇರುವಂಥ ಮೊಟ್ಟೆ ಮಕ್ಕಳಿಗೆಲ್ಲ ಕೊಡಿ. ವಾರದಲ್ಲಿ ಒಂದು 2 ಸಲ ಆದರೂ ಕೊಡಿ. ತಂದ ಮೇಲೆ ನೀವು ಟೆಸ್ಟ್ ಮಾಡ್ಕೊಳ್ಳಿ, ಮೊಟ್ಟೆ ಒಳಗಡೆ ಚೆನ್ನಾಗಿದೆ ಇಲ್ಲ ಅಂತ ನಾವು ಒಡೆದು ನೋಡಲಿಕ್ಕಾಗಲ್ಲ. ಸೊ ಈ ಥರ ಟ್ರಿಕ್ಸ್ನ ನೀವು ಟ್ರೈ ಮಾಡ್ಬೋದು. ಒಂದು ಗಾಜಿನ ಗ್ಲಾಸಲ್ಲಿ ತಗೊಂಡು ಮೊಟ್ಟೆನ ಹಾಕಬೇಕು. ಅದು ನಿಂಬೆಹಣ್ಣು ಥರ ತೇಲೋದು ಅದೆಲ್ಲ ಆಗುತ್ತೆ, ಸೇಮ್ ಅದೇ ಥರನೇ ಆಗುತ್ತೆ. ಮೊಟ್ಟೆ ಮುಳುಗಿದ್ರೆ ಮೊಟ್ಟೆ ಚೆನ್ನಾಗಿದೆ ಅಂತ ಅರ್ಥ, ಮೇಲೆ ತೇಲಿದೆ ಅಂದರೆ ಒಳಗಡೆ ಕೆಟ್ಟಿದೆ ಅಂತ. ಸೊ ಮೊಟ್ಟೆ ನೀವೇನಾದರೂ ತಂದಾಗ ಈ ಟೆಸ್ಟ್ನ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ನಾನು ತಂದಿರೋ ಮೊಟ್ಟೆ ಎಲ್ಲ ಚೆನ್ನಾಗಿತ್ತು, ಆದ್ದರಿಂದ ನಾನು ನಮ್ದು ಯಾವ ಮೊಟ್ಟೆನೂ ತೇಲಿಲ್ಲ. ಯಾವಾಗಲಾದ್ರೂ ಈ ಥರ ತೇಲ್ತು ಅಂತ ಗೊತ್ತಾದರೆ ನೀವು ಆ ಇಮಿಡಿಯೇಟಾಗಿ ಆ ಮೊಟ್ಟೆ ತೊಗೊಂಡೋಗಿ ಚೇಂಜ್ ಮಾಡಿಸ್ಬಿಡಿ. ಬೇಕಾದ್ರೆ ನಾವು ಟೆಸ್ಟ್ ಮಾಡಲೇಬೇಕು ಅಂತ ಹೇಳಿದ್ರೆ ಬೇಕಾದ್ರೆ ಒಡೆದು ಓಪನ್ ಮಾಡಿ ನೋಡಿ, ಕೆಟ್ಟಿರುತ್ತೆ, 100% ಕೆಟ್ಟಿರುತ್ತೆ. ಯಾಕಂದರೆ ನಾನು ಟೆಸ್ಟ್ ಮಾಡಿದ್ದೀನಿ, ಅವತ್ತು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸಿಲಿಂಡ್ರ್ ತೊಗೊಂಬಂದಮೇಲೆ ಕಾಮನಾಗಿ ತೊಗೊಂಡೋಗ್ಬಿಟ್ಟು ಒಳಗಡೆ ಇಟ್ಬಿಡ್ತೀವಿ, ಅದು ಮಾಡೋದು ತಪ್ಪು. ಆ ಸಿಲಿಂಡ್ರ್ ಕೆಳಭಾಗದಲ್ಲಿ ಏನಾದರೂ ಒಂದು ಕ್ರಿಮಿಕೀಟ, ಹುಳ, ಜಿರಳೆ ಅಂತ ಸೇರಿಕೊಂಡಿರತ್ತೆ. ತಂದ ತಕ್ಷಣ ನೀವು ಒಳಗಡೆ ತೊಗೊಂಡೋಗೋದು ತಪ್ಪು. ಸೊ ಹೊರಗಡೆ ಒಂದು 5 ನಿಮಿಷ ಇಟ್ಬಿಟ್ಟು ಫೇಸ್ ಪೌಡ್ರ್, ಯಾವುದೋ ಒಂದು ಎಕ್ಸ್ಪೈರಿ ಆಗಿರುವಂಥ ಫೇಸ್ ಪೌಡ್ರ್ ಇದ್ದರೂ ಪರವಾಗಿಲ್ಲ, ಇಲ್ಲ ನಮ್ಮನೇಲಿ ಚೆನ್ನಾಗಿರೋದೇ ಇದೆ ಅಂದರೆ ಕೂಡ ಏನು ಅಷ್ಟೊಂದು ಖರ್ಚಾಗಲ್ಲ. ನೀಟಾಗಿ ಒಳ್ಳೆ ಗಮ್ಮಂತ ಇರುವಂಥ ಪೌಡ್ರ್ ಇರಲಿ, ಸ್ಟ್ರಾಂಗ್ ಆಗಿರುವಂಥದ್ದು, ನೀಟಾಗಿ ಸಿಲಿಂಡ್ರ್ ಕೆಳಗಡೆ ಹಾಕಿಬಿಡಿ. ಹಾಕೋದ್ರಿಂದ ಈ ಸಣ್ಣ ಸಣ್ಣ ಹುಳ ಇರುತ್ತೆ, ಈ ಜಿರಳೆಗಳಂತೂ ಜಾಸ್ತಿ ಅಪ್ಪ. ಎಷ್ಟು ಕ್ಲೀನ್ ಮಾಡಿದ್ರು ನಮ್ಮನೇಲಿ ಜಿರಳೆ ಬರ್ತಾನೆ ಇದೆಯಲ್ಲ ಅಂತ ಹೇಳಿದ್ರೆ ಕಾರಣ ಇದು ಒಂದು ಆಗಿರುತ್ತೆ. ಯಾಕಂದರೆ ಅಲ್ಲೇನು ಕ್ಲೀನ್ ಮಾಡಿರ್ತಾರೆ ಗೋಡನ್ಗಳಲ್ಲಿ ನೋಡಿ, ಅಲ್ಲಿ ಹೋಯ್ತು. ಅಲ್ಲಿ ಪೌಡ್ರ್ ಹಾಕಿದ ತಕ್ಷಣ ಅದೇನೋ ಹುಳ ಪಟ್ಟಂತ ಮೇಲೆ ಹಾರೋಯ್ತು. ಕ್ಲೀನ್ ಮಾಡಿರಲ್ಲ ಏನಿಲ್ಲ. ಸೊ ಹಾಗೆ ತೊಗೊಂಬಂದು ನಮಗೆ ಕೊಟ್ಬಿಡ್ತಾರೆ. ಸೊ ನಮ್ಮ ಜವಾಬ್ದಾರಿ ನಾವು ಕ್ಲೀನ್ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ತೊಗೊಂಡು ಬಂದಮೇಲೆ ನೀಟಾಗಿ ಈ ಥರ ಪೌಡ್ರ್ ಹಾಕಿ ನಂತರ ಒಳಗಡೆ ತೊಗೊಂಡೋಗೋದು ಒಳ್ಳೇದಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಮೊಟ್ಟೆ ಬೇಯಿಸುವಾಗ ಸುಮಾರು ಜನ ಹೇಳಿದ್ದಾರೆ ಮೊಟ್ಟೆ ಯಾಕೋ ಬೇಗ ಒಡೆದೋಗ್ಬಿಡುತ್ತೆ ಅಂತ. ಈ ಟ್ರಿಕ್ನ ನೀವು ಟ್ರೈ ಮಾಡಿ ನೋಡಿ. ಮೊಟ್ಟೆಗೆ ಎಷ್ಟು ನೀರು ಬೇಕೋ ಜಾಸ್ತಿನೂ ಹಾಕಬಾರ್ದು, ಅದು ಮುಳುಗೋ ಅಷ್ಟು ನೀರು ಹಾಕಿ ಸ್ವಲ್ಪ ಕಲ್ಲುಪ್ಪು ಹಾಕಿ ನೀವು ಬೇಯಿಸಿ ನೋಡಿ. ಮತ್ತು ಬೇಯಿಸುವಾಗ ಅಷ್ಟೇ ಫ್ಲೇಮು ಪಾತ್ರೆಗಿಂತ ಜಾಸ್ತಿ ಇಡಬಾರ್ದು, ಒಂದು ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ನೀವು ಬೇಯಿಸೋದ್ರಿಂದ, ಉಪ್ಪು ಹಾಕಿರೋದ್ರಿಂದ ಅದು ಈವನ್ನಾಗಿ ಬೇಯುತ್ತೆ, ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಆ ಮೊಟ್ಟೆ ಸಿಪ್ಪೆ ಕೂಡ ಈಸಿಯಾಗಿ ಓಪನ್ ಆಗುತ್ತೆ. ನಿಮಗೆ ತೋರಿಸ್ತೀನಿ ಮೊಟ್ಟೆ ಸಿಪ್ಪೆ ಯಾವ ಥರ ನೀಟಾಗಿ ಓಪನ್ ಆಗುತ್ತೆ ಅಂತ. ಈಗ ಮೊಟ್ಟೆ ಬೇಯಿಸ್ಕೊಂಡಿದ್ದಾಯಿತು. ಇದನ್ನು ತಣ್ಣೀರಿಗೆ ಹಾಕಿ ತೆಗಿತಾ ಇದ್ದೀನಿ. ಈಗ ತೋರಿಸ್ತೀನಿ ನೋಡಿ, ಒಂದು ಕ್ರ್ಯಾಕ್ ಕೂಡ ಬಂದಿಲ್ಲ. ಸೂಪರಾಗಿ ಮೊಟ್ಟೆ ಬೆಂದಿದೆಯೇ ಬೆಂದಿಲ್ವೇನೋ, ನಾವು ಬೇಯಿಸಿಲ್ವೇನೋ ಅಂತ ಅನಿಸುತ್ತೆ, ಅಷ್ಟು ನೀಟಾಗಿ ಬೆಂದಿದೆ. ನೋಡ್ತಿರ್ಬೋದು ಒಟ್ಟು ಎಷ್ಟು ಚೆನ್ನಾಗಿ ರಿಮೂವ್ ಆಗ್ತಿದೆ ಅಂತ, ಒಂದು ಕ್ರ್ಯಾಕ್ ಕೂಡ ಬಿದ್ದಿಲ್ಲ. ನೆಕ್ಸ್ಟ್ ಟೈಮ್ ನೀವು ಮೊಟ್ಟೆ ಬೇಯಿಸುವಾಗ ಸ್ವಲ್ಪ ಕಲ್ಲುಪ್ಪು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಮೊಟ್ಟೆ ಬೇಯಿಸಿ ನೋಡಿ, ಸೂಪರಾಗಿ. ಜಾಸ್ತಿ ಟೈಮು ತೊಗೊಳ್ಳಲ್ಲ. ಒಂದೇ ಈ ಥರ ಟಿಪ್ಸೆಲ್ಲ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಮೊಟ್ಟೆ ಕರೆಕ್ಟಾಗಿ ಸೂಪರಾಗಿ ಈವನ್ನಾಗಿ ಬೇಯುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸೊ ಸ್ನೇಹಿತರೆ, ನೋಡ್ದಲ್ಲ ಇವತ್ತು ಕಿಚನಲ್ಲಿ ಉಪಯೋಗ ಆಗುವಂಥ ಟಿಪ್ಸ್ ಕೊಟ್ಟಿದ್ದೀನಿ. ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಹಾಗೆ ಒಂದೊಂದು ಲೈಕ್ ಕೊಡಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.